Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇರೋ paapi techno Kannada YouTube channel. ಇವತ್ತು ನನಗೆ ತಿಳಿಸ್ಕೊಡ್ತಾ ಇರ್ಬೋದು, ನೀವೆಲ್ಲ ವಾಟ್ಸಪ್ಪಲ್ಲಿ ಚಾಟ್ ಮಾಡೇ ಮಾಡ್ತೀರಾ. ಅಕಸ್ಮಾತ್ ನೀವು ಒಂದ್ಸಲ ಬಿಸಿ ಇರೋ ಟೈಮಲ್ಲಿ ವಾಟ್ಸಪ್ಪಲ್ಲಿ ಚಾಟ್ ನೋಡಿದ್ರು ಕೂಡ ರಿಪ್ಲೈ ಮಾಡೋಕ್ಕಾಗಲ್ಲ. ಆದ್ರೆ ಇವತ್ತು ನಾನು ಹೇಳ್ಕೊಡ್ತಾ ಟ್ರಿಕ್ಸ್ ಬಂದ್ರೆ ನಿಮಗೆ ವಾಟ್ಸಪ್ ಮೆಸೆಂಜರ್ ಬರುತ್ತೆ ಗೊತ್ತಾ, ಆ ಥರ ನೀವು ಅವ್ರು ಯಾರೋ ಚಾಟ್ ಮಾಡೋ ಸಾಕು ವಾಟ್ಸಪ್ ಮೆಸೇಜ್ ಥರ ಬರುತ್ತೆ. ನೀವು ನೋಡಿದ್ರು ಕೂಡ ಅವ್ರಿಗೆ ಡಬಲ್ ಟಿಕ್ ಬರಲ್ಲ, ಬ್ಲೂ ಟಿಕ್ ಬರಲ್ಲ. ಸುಮ್ಮನೆ ಮಾಮೂಲಿ ಡಬಲ್ ಟಿಕ್ ಬಂದಿರುತ್ತೆ, ನಿಮಗೆ ನೋಟಿಫಿಕೇಶನ್ ಹೋಗಿದೆ ಅಂತ. ಆದ್ರೆ ನೀವು ರಿಪ್ಲೈ ಮಾಡಿದ್ರೆ ಮಾತ್ರ ಡಬಲ್ ಟಿಕ್ ಬರುತ್ತೆ. ಅದು ಯಾವ ಥರ ಅಂತ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ಕೆಲವು ಜನ ಲವರ್ಸ್ಗಳೆಲ್ಲ ಇರ್ತಾರೆ, ಅವ್ರು ನೋಡಿದ್ರು ಚಾಟ್ ಮಾಡಿಲ್ಲ ಹಂಗೆ ಹಿಂಗೆ ಅಂದ್ರೆ ತಪ್ಪು ತಿಳ್ಕೊಂತ ಇರ್ತಾರೆ. ಅದಕ್ಕೋಸ್ಕರ ಕೆಲವು ಜನ ಯಾರ ಕೇಳಿದ್ಕೆ ಇದು ವಿಡಿಯೋ ಮಾಡ್ತಾ ಇದೀನಿ, ಇಲ್ಲ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇರ್ಲಿಲ್ಲ. ಇದು ಯಾವ್ದೋ ಹೇಳ್ಬೇಕು ಅಂದ್ರೆ ಸಣ್ಣ ಟ್ರಿಕ್ಸ್ ಅಷ್ಟೇ ಇದು. ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಕೆಳಗಡೆ ಕಾಣ್ತಾ ಹೇಳ್ಬಿಡಿ, ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವ್ದು ಹೊಸ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Paapi just upload video, go and watch ಅಂತ. ಬನ್ನಿ ಗೈಸ್, ವಿಡಿಯೋ ನೋಡೋಣ. ಗೈಸ್, ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ನಾನೀಗ ಇದು ಒರಿಜಿನಲ್ ಮೆಸೇಜು, ಇದರಲ್ಲಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಲ್ಲ. ಅದರಲ್ಲಿ ನಾನೀಗ ಹಾಯ್ ಅಂತ ಮೆಸೇಜ್ ಮಾಡ್ತೀನಿ. ಈಗ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಹಾಯ್ ಅಂತ ಮೆಸೇಜ್ ಮಾಡಿದ್ದೀನಿ, ಅವ್ರಿಗೆ ಹೋಗಿರೋದಕ್ಕೆ ಡಬಲ್ ಟಿಕ್ ಬಂದಿದೆ ಅಷ್ಟೇ. ಈಗ ಇಲ್ಲಿ ನೋಡಿರ್ಬೋದು, ಮೇಲ್ಗಡೆ ವಾಟ್ಸಪ್ ಬಂದಿದೆ, ಜೊತೆಗೆ ಇಲ್ಲಿ ಮೆಸೆಂಜರ್ ಥರ ಒಂದು ಬಂದಿದೆ ನೋಡಿ. ಇಲ್ಲಿ ಕ್ಲಿಕ್ ಮಾಡಿ. ಈಗ ನೋಡ್ತಾ ಇರ್ಬೋದು, ನೀವು ಇಲ್ಲಿ ಮೆಸೇಜ್ನ ರೀಡ್ ಮಾಡಿದ್ದೀರ ಹಾಯ್ ಅಂತ, ಬಟ್ ಆದರೆ ಇಲ್ಲಿ ಬ್ಲೂ ಟಿಕ್ ಬಂದಿಲ್ಲ. ಈಗ ನೀವು ಇದರಿಂದ ಅಲೋ ಅಂತ ರಿಪ್ಲೈ ಮಾಡಿ. ಈಗ ಅಲೋ ಅಂತ ನೀವು ರಿಪ್ಲೈ ಮಾಡಿದ ತಕ್ಷಣವೇ ಇದರಲ್ಲಿ ಹಾಯ್ ಅನ್ನೋ ಜಾಗದಲ್ಲಿ ಬ್ಲೂ ಟಿಕ್ಕು ಬರುತ್ತೆ, ಜೊತೆಗೆ ಅಲೋ ಅಂತಲೂ ಬಂದಿದೆ. ಆದರೆ ನಾವೀಗ ಇಲ್ಲಿ ಟೈಪ್ ಮಾಡ್ತಾ ಇದೀವಿ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಆನ್ಲೈನ್ ಬಂದಿದ್ದು ಗೊತ್ತಾಗಲ್ಲ, ನಾವು ಟೈಪ್ ಮಾಡಿದ್ದು ಗೊತ್ತಾಗಲ್ಲ, ಸುಮ್ಮನೆ ಹಂಗೇ ಕಾಣಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ನಾವೇನೇ ಟೈಪ್ ಮಾಡಿದ್ರು ಟೈಪಿಂಗಲ್ಲಿ ಇದ್ದೀವಿ ಅಂತ ಗೊತ್ತಾಗಲ್ಲ. ಅಕಸ್ಮಾತ್ ನಾವು ಒರಿಜಿನಲ್ ವಾಟ್ಸಪ್ಗೆ ಬಂದು ಇಲ್ಲಿ ಬಂದ್ವಿ ಅಂದ್ಕೊಳ್ಳಿ, ಇಲ್ಲಿ ಟೈಪಿಂಗ್ ಆಪ್ಷನ್ ಬಂದರೆ ಅಲ್ಲಿ ನೋಡ್ತಾ ಇರ್ಬೋದು ಆನ್ಲೈನ್ ಬಂದಿದ್ದೀವಿ ಅಂತ ಬಂದಿದೆ. ಆದರೆ ನಾವು ಅಲ್ಲೇ ಚಾಟ್ ಮಾಡೋದ್ರಿಂದ ನಾವು ಆನ್ಲೈನ್ ಬಂದಿದ್ದೀವಿ ಅಂತಲೂ ಗೊತ್ತಾಗಲ್ಲ, ಏನಂದರೆ ಏನೂ ಗೊತ್ತಾಗಲ್ಲ. ನೋಡ್ತಾ ಇರ್ಬೋದು, ನಾವು ಆನ್ಲೈನ್ ಇದ್ದೀವಿ ಅಂತ ಕೋಣ್ ಕಾಣಿಸ್ತಾ ಇದೆ. ಆದರೆ ಇವಾಗ ನೋಡಿ, ನಾವು ಆನ್ಲೈನಿಂದ ಹೊಂಟೋಗ್ತೀವಿ, ಬಟ್ ಆದರೆ ಈಗ ಇಲ್ಲಿ ಚಾಟ್ ಮಾಡ್ತೀನಿ, ಮೆಸೇಜ್ ಮಾತ್ರ ಬರ್ತಾ ಇದೆ, ಬಟ್ ಆನ್ಲೈನ್ ಅಂತ ಬರ್ತಾ ಇಲ್ಲ. ಈ ಥರಾಗಿ ನಾವು ಈಸಿಯಾಗಿ ಚಾಟ್ ಮಾಡ್ಬೋದು. ಆ ಆ್ಯಪ್ನ ಡೌನ್ಲೋಡ್ ಮಾಡೋದು ಯಾವ ಥರ ಅಂದರೆ, ನೀವು ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ಗೆ ಬಂದು ಸರ್ಚ್ ಬಾರ್ನಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಡೈರೆಕ್ಟ್ ಚಾಟ್ ಅಂತ ಹೊಡಿತೀನಲ್ಲ, ಇದನ್ನು ಟೈಪ್ ಮಾಡಿ. ಟೈಪ್ ಮಾಡಿದ್ರೆ ಬರುತ್ತೆ ನೋಡಿ ರೆಡ್ ಕಲರ್ ಆಗಿ. ಇದನ್ನೇ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಕೂಡ ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡಿರೋದು. ನೋಡೋಲ್ಲ ಗೈಸ್, ವಿಡಿಯೋ ಯಾವ ಥರ ಇದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಯಾಕಂದ್ರೆ ಕೆಲವು ಜನಕ್ಕೆ ಇದು ಸ್ಮಾಲ್ ಟ್ರಿಕ್ಸ್ ಆಗಿರ್ಬೋದು, ಮುಂದಿನ ವಿಡಿಯೋ ಇಷ್ಟ ಆಗ್ಬೋದು. ಅದಕ್ಕೋಸ್ಕರನಾದ್ರೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನನ್ಸುತ್ತೆ ಅಂತ ಎಲ್ಲರೂ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ. ಜೈ ಆಂಜನೇಯ.